Hi, hello, good morning to all. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಬೆಳಗಿನ ಶುಭೋದಯ ಎಲ್ಲರಿಗೂ. ಇವತ್ತು ನವರಾತ್ರಿಯ ಎರಡನೇ ದಿನ, ಬ್ರಹ್ಮಚಾರಿಣಿ. ಸೊ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಭಾವಿಸ್ತೀನಿ. ಇವತ್ತು ಎರಡನೇ ದಿನ. ಸೊ ಬೆಳಗ್ಗೆ ಬೇಗ ಎದ್ದೆ, ಒಂದು ನಾಲ್ಕೂವರೆ ಅನ್ನೋಷ್ಟರಲ್ಲಿ ಎದ್ದಿದ್ದೀನಿ. ಸೊ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ. ನಾನು ನಿನ್ನೆ ಹಿಂದಿನ ದಿನ ನಾನು ಏನೂ ತಯಾರಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವಾಗ ಬೆಳಗ್ಗೆ ಎದ್ದು ಬೇಗ ಬೇಗ ಬತ್ತಿ ಆಗಿರಬಹುದು, ಹಾಗೆ ಹೂವು ಹಾರ ಅದೆಲ್ಲ ಮತ್ತೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಆಮೇಲೆ ಇವತ್ತು ಎರಡನೇ ದಿನ ಹಸಿರು ಬಣ್ಣ ಧರಿಸ್ಬೇಕಲ್ವ, ಸೊ ಹಾಗಾಗಿ ಬಟ್ಟೆನ ಹುಡುಕ್ತಾ ಇದ್ದೀನಿ ಇವಾಗ. ಕೆಲವೊಂದು ಬಟ್ಟೆಗಳು ಇವಾಗ ಮದುವೆ ಆದಮೇಲೆ ಮೇ ಬಿ ನಾನು ದಪ್ಪ ಆಗಿದ್ದೀನಿ ಅನಿಸುತ್ತೆ, ಬಟ್ಟೆಗಳು ಬರ್ತಾನೆ ಇಲ್ಲ. ಏನೋ ಒಂದು ಬೇಗ ಬೇಗ ಹಾಕೊಂಡೋಗೋಣ ಅಂತ ಸರ್ಚ್ ಮಾಡಿಕೊಂಡೆ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದೆ. ಹೊಸ್ಲು ಪೂಜೆ ಮಾಡಬೇಕಿತ್ತಲ್ವಾ, ಸೊ ಬಂದೆ ಇವಾಗ ಬೇಗ ಬೇಗ ಅದು ಮಾಡಿಸ್ಕೊಂಡು ಮುಗಿಸ್ಬೇಡ ಅಂತ. ನಾನು ಬೆಳಗ್ಗೆ ಎದ್ದ ತಕ್ಷಣ ಹೊಸ್ಲು ಪೂಜೆ ಮಾಡಲ್ಲ, ಮೊದಲು ಒಳಗಡೆ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಅದಾದ ನಂತರ ಸ್ನಾನ ಮುಗಿಸ್ಕೊಂಡು ಬಂದು ಆಮೇಲೆ ಹೊಸ್ಲು ಪೂಜೆ ಮಾಡ್ತೀನಿ. Because ತುಂಬಾ ಕತ್ಲಿರುತ್ತೆ ಹೊರಗಡೆ. ಒಂದು ಸ್ವಲ್ಪ ಅಂದರೆ ಒಂದು ಫೈವ್ ತರ್ಟಿ ಈ ಥರ ಆದಾಗ ರಕ್ಷಿತು ಎದ್ದಿರ್ತಾರೆ. ಸೊ ಅವ್ರು ಸ್ನಾನಕ್ಕೆ ಹೋದಾಗ ನಾನು ಬೇಗ ಬೇಗ ಈ ಥರ ಪೂಜೆ ಮಾಡ್ಕೊತೀನಿ. ದಿನ ಕಳೆದಂತೆ ರಂಗೋಲಿ ಬದಲಾಗ್ತಾ ಹೋಗುತ್ತೆ. ಹಾಗೆ ನನ್ನ ಮೈಂಡು ಸಹ ದಿನೇ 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 ರಂಗೋಲಿ ತುಂಬ ದೊಡ್ಡದಾಗಿ ಹಾಕಬೇಕು ಅನ್ನೋ ಮನಸ್ಥಿತಿ ಇರುತ್ತೆ. ಬಟ್ ಈಗ ಬಾಡಿಗೆ ಮನೆ ಅಲ್ವಾ, ಸೊ ನಮ್ಗೆ ಹೇಗೆ ಬೇಕೋ ಹಾಗೆ ಮಾಡೋಕ್ಕಾಗಲ್ಲ. ಸಿಂಪಲ್ಲಾಗಿ ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ಅದೇ ಸ್ವಂತ ಮನೆ ಆದರೆ ದೊಡ್ಡದಾಗಿ ಡೈಲಿ ಬಿಡಿಸ್ಬೋದು ಅಲ್ವಾ. ಸೊ ಜಸ್ಟ್ ಸಿಂಪಲಾಗಿ ನಾನಿವಾಗ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ತುಳಸಿ ಪೂಜೆ ಮಾಡ್ಕೊಳ್ಳೋಣ. ಓಕೆ, ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆಯದ್ದು ಇವಾಗ ಹೊರಡ್ತಾ ಇದ್ದೀವಿ ಇಬ್ಬರೂ. ಮನೆಯಿಂದ ಬನ್ನಿ ಮರ ದೇವಸ್ಥಾನ ಬಂದುಬಿಟ್ಟು ಒಂದೂವರೆ ಕಿಲೋಮೀಟರ್ ಆಗುತ್ತೆ. ಸೊ ಹೋಗಲೇಬೇಕು. ಇಲ್ಲಿ ಮನೆ ಹತ್ರ ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ಸೊ ಅಷ್ಟು ದೂರ ಹೋಗ್ತಾ ಇದ್ದೀವಿ.
ಬೆಳಗಿನ ಜಾವ ಹೇಗಿರುತ್ತೆ ಅಂದರೆ ಒಂಥರ ಫೀಲ್ ಸೋ ಗುಡ್ ಅಂತ ಇರುತ್ತೆ. ಕೆಲವೊಂದು ಸರಿ ಅಂದರೆ ಕೆಲವೊಂದು ಸರಿ ಅನ್ನೋದಕ್ಕಿಂತ ತುಂಬಾ ಡೈಲಿ ಆಫೀಸಿಗೆ ಹೋಗಿ ಬರೋಷ್ಟರಲ್ಲಿ ಒಂದು ಮಾರ್ನಿಂಗ್ ಎಂಟು ಗಂಟೆ ಹೀಗೆ ಎದ್ದೇಳ್ತೀವಲ್ವ, ಬಟ್ ಈ ದಿನದಲ್ಲಿ ನನಗೆ ತುಂಬ ಸ್ಪೆಷಲ್, ನವರಾತ್ರಿ ಅನ್ನೋದೊಂದು ಸ್ಪೆಷಲ್ ದಿನ ನನಗೆ. ಸೊ ಇವಾಗ ನಾವು ಬನ್ನಿ ಮರಕ್ಕೆ ಬಂದಿದ್ದೀವಿ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ. ಓಕೆ, ಬ್ರಹ್ಮಚಾರಿಣಿ ಅಂದ್ರೆ ಏನಪ್ಪಾ ಅಂತಂದ್ರೆ ಇದು ಎರಡು ಸಂಸ್ಕೃತಿಗಳಿಂದ ಕೂಡ್ ಬರುತ್ತೆ. ಬ್ರಹ್ಮ ಅಂದ್ರೆ ಒಂದು ಸ್ವ ಅಸ್ತಿತ್ವದ ಒಂದು ಆತ್ಮ, ಹಾಗೆ ಸಂಪೂರ್ಣವಾದಂತ ವಾಸ್ತವ. ಓಕೆ, ಆ ಇನ್ನುಳಿದಿದ್ದೇನು ಚಾರಿಣಿ. ಚಾರಿಣಿ ಅಂದ್ರೆ ಚರ್ಯದ ಒಬ್ಬರ ಸ್ತ್ರೀಲಿಂಗ, ಇದರ ಅರ್ಥ ಆಗಿರುತ್ತೆ. ವೈದಿಕ ಗ್ರಂಥದಲ್ಲಿ ಬ್ರಹ್ಮಚಾರಿಣಿ ಅನ್ನೋದು ಒಂದು ಪವಿತ್ರವಾದಂತ ಒಂದು ಪದವಾಗಿದೆ. ಹಾಗೆ ಆ ಬ್ರಹ್ಮಚಾರಿಣಿ ಅಂದ್ರೆ ವಿದ್ಯಾರ್ಥಿಗಳೊಂದಿಗೆ ಆ ಆಮೇಲೆ ಹಾಗೆ ಗುರುಗಳೊಂದಿಗೆ ಆಶ್ರಮದಲ್ಲಿ ವಾಸಿಸುವ ಶ್ರದ್ಧಾಭರಿತ ಮಹಿಳಾ ವಿದ್ಯಾರ್ಥಿನಿ ಆಗಿರ್ತಾರೆ. ಇದು ದುರ್ಗಾದೇವಿ ಪಾರ್ವತಿ ಎರಡನೇ ದಿನದ ಒಂದು ಅಂಶ ಹೆಸರಾಗಿದೆ. ಹಾಗೆ ನವರಾತ್ರಿ ಎರಡನೇ ದಿನ ನವದುರ್ಗದ ಒಂಬತ್ತು ದೈವಿಕ ರಾತ್ರಿಗಳ ದೇವಿಯನ್ನು ಪೂಜಿಸಲಾಗುತ್ತೆ. ಅದರಲ್ಲಿ ಬ್ರಹ್ಮಚಾರಿಣಿ ಒಂದು. ಇಲ್ಲಿ ಎಲ್ರಿಗೂ ಕನ್ಫ್ಯೂಸ್ ಇರ್ಬೋದು, ಹಸಿರು ಬಣ್ಣನ ಅಥವಾ ಬಿಳಿ ಬಣ್ಣನ ಅಂತ. ಬ್ರಹ್ಮಚಾರಿಣಿ ಒಂದು ವಿದ್ಯಾರ್ಥಿ ಹಾಗೆ ಗುರುಗಳೊಂದಿಗೆ ಬೆಳೆದಂತಹ, ಆಶ್ರಮದಲ್ಲಿ ಬೆಳೆದಂತಹ ಒಂದು ಶ್ರದ್ಧಾಭರಿತ ಮಹಿಳಾ ಆಗಿರ್ತಾರೆ. ಆ ದುರ್ಗಾದೇವಿ ದುರ್ಗಾ ಪೂಜಾ ಅಂತಾನೂ ಮಾಡ್ಲಾಗುತ್ತೆ ಬಂಗಾಳದಲ್ಲಿ. ಆ ಇದು ಎರಡನೇ ದಿನ ನವದುರ್ಗಾ ಪೂಜೆ ಅಂತ ಹೇಳ್ಬಹುದು. ಹಾಗೆ ಬ್ರಹ್ಮಚಾರಿಣಿ ದೇವಿ ಬಿಳಿ ಬಟ್ಟೆಗಳನ್ನ ಧರಿಸಿ ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ ಹಾಗೆ ಮತ್ತು ಎಡಗೈಯಲ್ಲಿ ನೀರಿನ ಪಾತ್ರೆ ಕಮಂಡಲವನ್ನ ಹಿಡಿದಿರ್ತಾರೆ. ಆ ನೀವು ನೋಡಿರಬಹುದು. ಬಟ್ ಇಲ್ಲಿ ಬಿಳಿ ಬಣ್ಣ ಆಗಿರೋದ್ರಿಂದ ಹಸಿರು ಬಣ್ಣನ ಹಾಕಿರ್ತಾರೆ. ಯಾಕೆ ಹಸಿರು ಬಣ್ಣ ಅಂತ ಹೇಳಿದ್ರೆ ಇದು ಒಂದು ಪ್ರಕೃತಿಯ ಸಂಕೇತವಾಗಿದೆ, ಸಾಮರಸ್ಯ ಮತ್ತು ಶಾಂತಿಯನ್ನ ಹೊಂದಿದೆ ಅನ್ನೋಕ್ಕೋಸ್ಕರ ಹಸಿರು ಬಣ್ಣನ ಧರಿಸ್ತಾ ಇರೋದು. ನಂಗೆ ಎಷ್ಟು ಗೊತ್ತೋ ಅಷ್ಟು ಮಾಹಿತಿನ ನಿಮ್ಮೊಂದಿಗೆ ನಾನು ಈ ವಿಡಿಯೋ ಮೂಲಕ ಹಂಚ್ಕೊಂಡಿದ್ದೇನೆ. ಆ ನಿಮ್ಗೆ ಏನಾದ್ರೂ ಇದಕ್ಕೂ ಹೆಚ್ಚಾಗಿ ನಿಮ್ಗೆ ಆ ಮಾಹಿತಿ ಗೊತ್ತಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ನೀವು ಮೊದಲನೇದಾಗಿ ನೋಡ್ತಾ ಇದ್ದೀರಿ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಶನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಸೊ ನೆಕ್ಸ್ಟು ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಆ ಹಾಗೆ ಇನ್ನೊಂದು ಹೇಳೋದನ್ನ ಮರ್ತಿದ್ದೆ. Hey guys, don't forget to subscribe. Thanks for watching. Love you all. Bye.